ಮುಂಚೆ ಅವ್ರ ಫೇಮಸ್ ಡೈಲಾಗ್ ನಾವೆಲ್ಲರೂ ಹೇಳೋಣ. ಗೆದ್ದಾಯ್ತು, ಪಕ್ಕ ಆಗಾಯ್ತು. ನನ್ ಪಕ್ಕ ಇವಾಗ ನಿಂತು ನಿಮ್ಮೆಲ್ಲರ ಜೊತೆ ಮಾತಾಡೋದಕ್ಕೆ ಅವರು ಕಾಯ್ತಾ ಇದಾರೆ. ಅವ್ರ ಹಲೋ ಕೇಳೋದಕ್ಕೆ ಅವರೆಲ್ಲರೂ ಕಾಯ್ತಿದ್ದಾರೆ. ಗಿಲ್ಲಿ, ಅಯ್ಯೋ ಅಯ್ಯೋ ಅಯ್ಯೋ, ಹುಷಾರಪ್ಪ, ಹುಷಾರು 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 ಹುಷಾರು. ಏನ್ ಗೊತ್ತಾ, ನೀವೆಲ್ಲರೂ ಆರಾಮಾಗ ಆರಾಮಾಗಿ ಅಲ್ಲಿದ್ರೆ ಗಿಲ್ಲಿ ಅವರು ಜಾಸ್ತಿ ಹೊತ್ತು ನಮ್ ಜೊತೆ ವೇದಿಕೆ ಮೇಲೆ ಇರಕ್ಕಾಗುತ್ತೆ ಅಲ್ವಾ?
ಆ, ಎಲ್ಲ ಚೆನ್ನಾಗಿದ್ದೀರಾ? ನಿಜವಾಗ್ಲೂ ನಾನು ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ನನ್ನ ಲೈಫಲ್ಲಿ ಇದೇ ಫಸ್ಟ್ ಈ ತರ ಕ್ರೌಡು, ಇಷ್ಟೊಂದು ಎನರ್ಜಿ, ಇಷ್ಟೊಂದು ಪ್ರೀತಿ, ಇವೆಲ್ಲ ನೋಡ್ತಾ ಇರೋದು. ನನ್ನ ಸ್ಟೈಲ್ ಹೇಳ್ಬೇಕಂದ್ರೆ ಏನ್ರಿ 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 ಇದು? ಸತ್ಯವಾಗ್ಲೂ ಚನ್ನಪಟ್ಟಣ ಜನ ಅಲ್ಟಿಮೇಟ್ ಬಿಡ್ರಿ. ಏನ್ ಎಲ್ಲ ಬರೀ ಗಂಡ್ ಮಕ್ಳು ಸೌಂಡ್ ಬರ್ತಲ್ಲ, ಹೆಣ್ಮಕ್ಳು ಸೌಂಡೇ ಮಾಡೋದಿಲ್ವ ಅಂತ ನೋಡಿ. ನಾನು ಯಾವುದೇ ಪ್ರೋಗ್ರಾಮ್ ಹೋದ್ರು ಹೆಣ್ಮಕ್ಳು ಸೌಂಡೇ ಜಾಸ್ತಿ ಕೇಳ್ತಿರಲ್ಲ, ಹೆಣ್ಮಕ್ಳು ಸೌಂಡೇ ಜಾಸ್ತಿ ಕೇಳಿಸ್ತಾ ಇದೆ ಸತ್ಯವಾಗ್ಲೂ. ಅದೇ ಖುಷಿ ಆಯ್ತಾ ಇರೋದು. ನಾನು ಬಿಗ್ ಬಾಸ್ ಮನೆಯಿಂದ ಬಂದ್ಬಿಟ್ಟಲ್ಲ, ಇಷ್ಟು ಜನ ನೋಡ್ಬಿಟ್ಟು ತಲೆ ಕೆಟ್ಟೋಗ್ಬಿಟ್ಟೈತೆ, ಕನ್ಫ್ಯೂಸ್ ಆಗ್ಬಿಟ್ಟು ನಾನೇ ಸತ್ಯವಾಗ್ಲು. ಎಲ್ಲೋದ್ರು ನಿಮ್ ಪ್ರೀತಿ, ನಿಮ್ ಪ್ರೋತ್ಸಾಹ ಇದೆಲ್ಲ ನೋಡಿ ನೋಡಿ ಈಗ ಒಳಗಡೆ ಅಷ್ಟೊಂದು ಮಾತಾಡ್ತಾ ಇದ್ದಾನು, ಹೊರಗಡೆ ಬಂದ್ಮೇಲೆ ನಾನು ಸೈಲೆಂಟ್ ಆಗ್ಬಿಟ್ಟೆ. ಈ ಪ್ರೀತಿ, ಪ್ರೋತ್ಸಾಹ ಇದೆಲ್ಲ ನೋಡ್ಬಿಟ್ಟು ಏನಣ್ಣ ಆ ಏ ಒಡೆಯವರಂಗೆ ಬಂದಲ್ಲ ನಾ ಸ್ಟೇಜ್ ಮ್ಯಾಗ ಹತ್ಬಿಟ್ಟು ನನಗೆ ಭಯ ಆಗ್ಬಿಡ್ತು. ಆ ಆ ಆ
ಏ, ಒಂದು ಪುಟಾಣಿ ಹುಡುಗ ಇಲ್ಲಿ ನಿಮ್ಮ ಡ್ರಾಯಿಂಗ್ ನ ಮಾಡಿದ್ದಾರೆ. ಸೊ
ಯಾರು ಕರೀರಿ ಕರೀರಿ, ಸ್ಟೇಜ್ ಮ್ಯಾಗ ಕರೀರಿ,
ಆ ಪುಟಾಣಿ ಹುಡುಗ ಮಾತ್ರ ಹೋಗ್ಲಿ.
ಸ್ಟೇಜ್ ಮ್ಯಾಗ
ಹಾಗೆ ದಯಮಾಡಿ ಬರಬೇಕು. ಪ್ರೀತಿಯಿಂದ ಗಿಫ್ಟ್ ಎಲ್ಲ ತಂದಿದ್ದಾರೆ ನಮ್ಮ ಚನ್ನಪಟ್ಟಣದ ಹುಡುಗರು ಯೋಗೇಶ್ವರ್ ಸರ್ಗೆ ಮತ್ತೆ ಗಿಲ್ಲಿಗೋಸ್ಕರ.
ನನಗೆ ಸಖತ್ ಖುಷಿ ಆಯ್ತು ಅದು ರಿಯಲ್ಗಿಂತ ಫೋಟೋದಲ್ಲೇ ಚೆನ್ನಾಗಿ ಕಾಣಿಸ್ತವ್ರಿ ನಾನು ಈ ಕಲ್ಲಂಗಡಿಯಲ್ಲಿ ಮಾಡಿದ್ದಲ್ಲ ಅಣ್ಣ, ಸಖತ್
ವಾವ್.
ಚೆನ್ನಾಗೈತೆ ಕಣ ಸತ್ಯವಾಗ್ಲು. ನಿಮ್ಮ ಹೆಸರು ಅಣ್ಣ?
ಸಂತೋಷ್.
ಸಂತೋಷ್.
ಸಂತೋಷ್
ಸಂತೋಷ್ ಸಖತ್ತಾಗೈತೆ ನಿನ್ ಜೀವನ ಪೂರ್ತಿ ಸಂತೋಷ.
ಬಿಡದಿ.
ಇದೇನ್ ಕ್ಯೂ ಆರ್ ಕೋಡ್ ಮೇಲೆ ಇನ್ಸ್ಟಾಗ್ರಾಮ್ ಅಕೌಂಟ್, ಬುದ್ಧಿವಂತ ಇವಣ್ಣ ಮೇಲೆ ಇದಿಲ್ಲ ಅಂದ್ರೆ Q R code Instagram account ಅಂತ ಇದು. ಸೂಪರ್ ಕಣ, thanks ಕಣ, thanks ಕಣ. ಹೌದು, ಆ ಡಾಲಿ ಅಣ್ಣನೇ ಮುಂಚೆನೆ ಹೇಳ್ಬಿಟ್ಟು ನಂಗೆ ಬಡವ್ರ ಮಕ್ಳು ಬೆಳಿಬೇಕು ಕಣ್ರೆ ಅಂತ. ಬಡವ್ರ ಮಕ್ಳು ಬೆಳಿಬೇಕು, ಬೆಳೆಸ್ಬೇಕು ಅಂತ ಬೆಳೆಸೋರು ನೀವು. ಆ ಆ ನಮ್ ಯೋಗೇಶ್ ಸರ್, ನಮ್ ಯೋಗೇಶ್ವರ್ ಸರ್ thanks ಹೇಳ್ಬೇಕು. ಫೋನ್ ಮಾಡ್ಬಿಟ್ಟು ಚೆನ್ನಾಗ್ ಆಡ್ತಾ ಇದೆ ಕಣಪ್ಪ, ಚೆನ್ನಾಗ್ ಆಡುವಂತ ಇವರು ಕಲಾವಿದರಾಗಿ ಬಂದಿದ್ರಿಂದ ಆಹಾ ಜುಮ್ ಚಕ ಜುಮ್ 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 ಚಕ ಜುಮ್ ಜುಮ್ ತಂದರನ. ಈ ಈ ಸಾಂಗ್ ಐತಲ್ಲ ಸರ್, ಇದು ನಾವು ಸ್ಕೂಲಲ್ಲಿ ಇರ್ಬೇಕಾದ್ರೆ ಸ್ವತಂತ್ರ ದಿನಾಚರಣೆ, ಈ ಗಣರಾಜ್ಯೋತ್ಸವಕ್ಕೆಲ್ಲ ಹೆಣ್ಮಕ್ಳು ಸಾಂಗ್ ಆಡೋರು ಜುಮ್ ಚಕ ಜುಮ್ ಜುಮ್. ಅದಕ್ಕೆ ಆಮೇಲೆ ನನ್ನ ಫೇವ್ರೇಟ್ ಸಾಂಗ್ ಓ ಚಿನ್ನ ಚಿನ್ನ, ಅದು ನನ್ನ ಫೇವ್ರೇಟ್ ಸಾಂಗ್. ತುಂಬಾ thanks sir ನನ್ನ ಕರ್ಸಿದ್ಕೆ. ಆ ಡೈಲಾಗ ಬೇಡ ನನಗೆ, ನಾನು ಸತ್ಯವನ್ನು ಅನ್ಕೊಂಡೇ ಇರಲಿಲ್ಲ. ನಾನು ಹೇಳಿದ್ದು ಅದು ಚಿಕ್ಕ ವಯಸ್ಸಲ್ಲಿ ಮಿಡ್ಲು ಸ್ಕೂಲಲ್ಲಿ ಆಡ್ತಾ ಇದ್ದೋ ಆ ಸಾಂಗ್. ಆ ಸಾಂಗ್ ಹೊರಗಡೆ ನೀವೆಲ್ಲ ಇಷ್ಟೊಂದು ಪ್ರೀತಿ ತೋರಿಸಿ ಇಷ್ಟೊಂದು ವೈರಲ್ ಮಾಡ್ತೀರಿ ಅನ್ಕೊಂಡಿರಲ್ಲ. ಯಾವ್ದು ಹೇಳ್ರಿ? ದೊಡವ ದೊಡವ ದಾಸೆ ಕೊಡು ನಮ್ಮಪ್ಪ ರಾಜ ಸಾರ್ಗಾಕೋ ಸೊಪ್ಪು. ಏನ್ ಚಿಕ್ಕವರಿಂದ ದೊಡ್ಡವ್ರ ಗಂಟು ಮಾಡ್ತೀರಲ್ಲ, ಅದೇ ಖುಷಿ ಕಾರಣ ನನಗೆ ಸತ್ಯವಾಗ್ಲು. ಈಗ ಬರೀ ದೊಡ್ಡವ ಚಿಕ್ಕವ ಅನ್ಕೊಂಡ್ ಬರೀ ಹೆಣ್ಮಕ್ಳಿಗೆ ಮಾತ್ರ ಸಾಂಗ್ ಆಡ್ದೋ ಇಲ್ಲ ಡೈಲಾಗ್ ಹೇಳ್ದೋ, ನಮ್ ಗಂಡ್ ಮಕ್ಳಿಗೆ ನಾನು ಯಾವಾಗ್ಲೂ ಒಂದ್ ಡೈಲಾಗ್ ಹೇಳ್ತಾನೆ ಇರ್ತೀನಿ. ಗಂಡ್ ಮಕ್ಳೆಲ್ಲ ಇದೀರಲ್ವಾ? ಕೇಳಕ್ ರಿಪೀಟ್ ಅನ್ಬಿಸ್ಬೋದು, ಆದ್ರೂ ಕೇಳಿ ಚೆನ್ನಾಗಿರ್ತದೆ. ಗಂಡ್ ಮಕ್ಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ನಮ್ಮ ಊಟನ ಹೆಗಲ್ ಮೇಲೆ ಎತ್ಕೊ ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ. ಲವ್ ಮ್ಯಾರೇಜ್ ಆಗೋಣ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗುವ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗಿ ಇರುವ ಅಂದ್ರೆ ಹರಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ. ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ ನಗ್ತಾ ಬದುಕ್ತಾ ಇರ್ತೇವೆ.
ಆ ನನ್ ಸಾಕು, ಸಖತ್ ಖುಷಿ ಆಗೋಯ್ತು. ಆ ಏನಪ್ಪ? ಆ ಆ ಆ ಆಯ್ತು, ನಿನಗೋಸ್ಕರ ಡೈಲಾಗ್ ಹೇಳ್ತೀನಿ. ಆ ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆಲಿ ಇಟ್ಕೊಂಡು ಕಟಾಯಿಸ್ಬಾರ್ದು. ನಿಜವಾಗ್ಲೂ ನಾನು ಬಿಗ್ ಬಾಸ್ ಮನೇಲಿದ್ದಾಗ ಇಷ್ಟೊಂದು ಪ್ರೀತಿ ಇದೆಲ್ಲ ಸಂಪಾದನೆ ಮಾಡ್ತೀನಿ ಅಂತ ಸತ್ಯವಾಗ್ಲೂ ಅನ್ಕೊಂಡಿರಲ್ಲ. ನಾನು ಬದುಕಿರೋವರೆಗೂ ಅದೇ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾನು ಎಣ ಬೀಳೋವರೆಗೂ ನಿಮ್ ಋಣ ಮರೆಯಲ್ಲ ಅಂತ. ಈ ಪ್ರೀತಿ, ಈ ಪ್ರೋತ್ಸಾಹ ಎಲ್ಲ ಹಿಂಗೆ ಇರ್ಲಿ. ಆ, ನಾ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ, ನನ್ನ ಟೈಮು ಒಳ್ಳೇನೆ ಬಂದ್ಬಿಡ್ತದೆ, ಬಟ್ ಅಳುವುದಿಲ್ಲ ಅಷ್ಟೇ. ನಾನು ಸಖತ್ ಖುಷಿ ಆಯ್ತು. ನಮ್ ನಾನು ಯಾವ ಯಾವ ವೇದಿಕೆ ಮೇಲೆ ಹೇಳಿಲ್ಲ, ನಿಜವಾಗ್ಲೂ ನಮ್ಮ ಪೊಲೀಸರು ಪೊಲೀಸರುಗಳು ನಾನು ಎಲ್ಲೇ ಹೋದ್ರು ಅಷ್ಟೊಂದು ಪ್ರೀತಿ ತೋರಿಸಿ ನಮ್ಮ ಮನೆಯಿಂದ ಇಷ್ಟೊಂದು ಕೆಲಸ ಇದ್ರು ಪೊಲೀಸರ ಡ್ಯೂಟಿ ಏನು ಅಂತ ನನಗೆ ಗೊತ್ತು, ಅವ್ರು ಎಷ್ಟು ಕಷ್ಟಪಡ್ತಾರೆ ಅಂತ ನನಗೆ ಗೊತ್ತು. ನಾ ಅವರು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತಾನೆ ಇರ್ತಾರೆ. ಅಂಥವ್ರು ನಾನು ನಿಮ್ ಶೋ ನೋಡ್ತಾ ಇದ್ದೆ, ನಿಮ್ಗೆ ನಮ್ಮ ಮನೆಯಿಂದ ಎಲ್ಲ ಓಟ್ ಹಾಕಿಸ್ತು ಅಂತ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ಸರ್. ಪೊಲೀಸ್ ಸರ್ ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ಸರ್. ಆಮೇಲೆ ಇನ್ನೊಂದು ಖುಷಿ ಆಯ್ತೇನಪ್ಪ ಅಂದ್ರೆ, ಎಲ್ಲಾ ಊರಲ್ಲೂ ಬ್ಯಾನರ್ ಹೊಡ್ಸಿ, ರೈತರೆಲ್ಲ ದನ ಕಿಚ್ಚೊಡಿಬೇಕಾದ್ರೆ ಎತ್ಕೊಂಡ ಮೇಲೆಲ್ಲ ಚಿತ್ರ ಬಿಡಿಸಿ ಅದೆಲ್ಲ ಮಾಡಿದ್ರು. ಅದು ಸಖತ್ ಖುಷಿ ಆಯ್ತದೆ. ಒಬ್ರು ಇಬ್ರು ಅಂತ ಹೇಳಂಗಿಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಗಂಟ ಎಲ್ರು ಸಪೋರ್ಟ್ ಮಾಡಿದ್ರಿ. ಆ ಚನ್ನಪಟ್ಟಣಕ್ಕಿದೆ ಫಸ್ಟ್ ನಾನು ಬರ್ತಾ ಇರೋದು. ಬಂದು ಬಂದಂಗೆ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಪ್ರೋತ್ಸಾಹ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸತ್ಯವಾಗ್ಲೂ. ನಿಜವಾಗ್ಲೂ ಇದು ಚನ್ನಪಟ್ಟಣ ಅಲ್ಲ, ಚಿನ್ನ ಪಟ್ಟಣ, ಚಿನ್ನಂತ ಮನ್ಸು, ಆ ಚಿನ್ನಂತ ವ್ಯಕ್ತಿಗಳು. ಆ ಆ ಅವಣ್ಣಲ್ಲಿ ಪ್ಲೈನ್ ಸೀಸ್ ಕೊಡ್ತಾವಾಗ್ಲೇ. ಆ ಬಂತು ಕಣ, ಬಂತು ಕಣ, ನಿನ್ ಪ್ಲೈನ್ ಕಿಸ್ ಎಲ್ಲ ಬಂತು ಕಣ. ಆ ತಿರ್ಗಾ ಹಾಕಿದ್ರ? ಆ.
ಆ ಆಮೇಲೆ ಆ ಕಾವು ಅಲ್ಲಿ ಕನಕಪುರಕ್ಕೆ ಬಂದಿದ್ ಮನೆಗೆ ಹೋದ್ರು ಹಂಗೆ. ಇನ್ನೊಂದ್ಸರ್ ಇನ್ನೊಂದ್ಸರಿ ಬಂದಾಗ ಕರ್ಕೊ ಬರ್ತೀನಿ ಕಾವು ಅವ್ರನ್ನ. ಆ ಆ ಎಲ್ರು ಎಲ್ರೂ ಕರ್ಕೊ ಬರ್ತೀನಿ. ಎಲ್ರ ಮೇಲೂ ನಿಮ್ ಪ್ರೀತಿ ಇರ್ಬೇಕು. ಆ ಆ ಮಾಡ್ತೀನಿ ಕಣ, ಡೈರೆಕ್ಷನ್ ಮಾಡ್ತೀನಿ, ಆಕ್ಟಿಂಗು ಎಲ್ಲ ಮಾಡ್ತೀನಿ, ಎಲ್ಲೂ ಸಪೋರ್ಟ್ ಮಾಡ್ರಣ ಸಾಕು. ಸಖತ್ ಖುಷಿ ಆಯ್ತು. ಚನ್ನಪಟ್ಟಣಕ್ಕೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಎಲ್ಲಾ ಕಡೆ ಹೇಳ್ದಂಗೆ ಇಲ್ಲೂ ಒಂದ್ ಹೇಳ್ಬೇಕಂದ್ರೆ ಟಕರ್ ಟಕರ್ ಟಮ್ಟೇಟು ಚನ್ನಪಟ್ಟಣ ಜನ ಯಾವತ್ತಿದ್ರು ಅಲ್ಟಿಮೇಟು. ನಿಮ್ ಪ್ರೀತಿ ನಿಮ್ ಪ್ರೋತ್ಸಾಹ ಇಷ್ಟೊತ್ತವರೆಗೂ ನನಗೋಸ್ಕರ ಕಾ ನನಗೆ ಈ ಪ್ರೀತಿ ಕೊಡಿಕ್ ನನಗೆ ಆ ಯೋಗ್ಯತೆ ಇದ್ದದೋ ಇಲ್ಲವೋ ಗೊತ್ತಿಲ್ಲ, ಅದನ್ನ ಉಳಿಸ್ಕೊತೀನಿ ಕೊನೆವರೆಗೂ. ಧನ್ಯವಾದಗಳು.
ಇಷ್ಟು ಹೊತ್ತಿಂದ ಗಿಲ್ಲಿ ನೋಡಕ್ ಕಾಯ್ತಾ ಇದ್ರಲ್ವಾ? ನೋಡ್ ಖುಷಿ ಆಯ್ತಾ ಚನ್ನಪಟ್ಟಣ? ಅದಕ್ಕೆ ನಮ್ಮ ಗಿಲ್ಲಿ ಎಷ್ಟು ಕಾರಣ ಇಲ್ಲಿ ಬಂದಿದ್ದು, ಇವ್ರು ಇಲ್ಲಿ ಬರೋದಕ್ಕೆ ಮುಖ್ಯವಾದ ಕಾರಣ ಯೋಗೇಶ್ವರ್ ಸರ್ ಅವರು. ಆ ನಾಯಕ ಈ ನಾಯಕನನ್ನ ಈ ವೇದಿಕೆಗೆ ಬರ್ಮಾಡ್ಕೊಂಡ್ರು. ಅಂಡ್ ನಮ್ಮ ವರುಣ್ ಸ್ಟುಡಿಯೋಸ್ ನ ವರುಣ್ ಅವರು, ಡಿ ಕೆ ಶಿವಕುಮಾರ್ ಸರ್ ಅವರು, ಡಿ ಕೆ ಸುರೇಶ್ ಸರ್ ಅವರು, ಹಾಗೂ ದೂತೂರು ವಿಶ್ವನಾಥ್ ಸರ್ ಅವರು, ಇವರೆಲ್ಲರೂ ಸೇರಿ ಇಷ್ಟು ಪ್ರೀತಿಯಿಂದ ನಿಮ್ಮೆಲ್ಲರ ಪ್ರೀತಿಯನ್ನ ಗಿಲ್ಲಿಯವರು ಕೊಡೋದಕ್ಕೆ ಸಾಧ್ಯ ಆಗಿದೆ ಈ ವೇದಿಕೆಯಲ್ಲಿ. ಒಂದ್ಸಲ ಗಿಲ್ಲಿಗೆ ಜೋರಾಗ್ ಚಪ್ಪಾಳೆ.
ಹಲೋ, ಒಂದ್ ನಿಮಿಷ. ಇದು ನೂರು ರೂಪಾಯಿ. ಗಿಲ್ಲಿ ಅವ್ರಿಗೆ ಸಾವಿರ ಸಾವಿರ ರೂಪಾಯಿ. ಆ ಡೈಲಾಗ್ ಇದು ಕಾವಿ.
ಅಣ್ಣ ಬೈಲಿ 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 ಕೊಡಿಲಿ. ಇದೇನೇನು ನೂರು ರೂಪಾಯಿ, ಸಾವಿರ ಸಾವಿರ ರೂಪಾಯಿ, ಏಳ್ ಸಾವಿರ ಸಾವಿರ ಏಳ್ ಸಾವಿರ ರೂಪಾಯಿ ತಗೋ.
ಚನ್ನಪಟ್ಟಣ ಚಿನ್ನ ಪಟ್ಟಣ ಅಂತ ಕರೆದು ಗಿಲ್ಲಿ ಅವ್ರು ಮಾತಾಡಿದ್ರು, ಡೈಲಾಗ್ಸ್ ಗಳು ಹೇಳಿದ್ರು. ಆ ನಮ್ಮ ರೈಮ್ಸ್ ಅಂತೂ ಇದೆಯಲ್ಲ ದೊಡ್ಡವ ದೊಡ್ಡವ, ಅದಂತೂ ನಮಗ್ ಮರೆಯಕ್ ಸಾಧ್ಯನೇ ಇಲ್ಲ. ಡಾನ್ಸ್ ಮಾಡಿ ಗಿಲ್ಲಿ ಸ್ಟೆಪ್ ಎಲ್ಲ ತೋರ್ಸಿದ್ರು. ಒಂದು ಪ್ರಶ್ನೆ, ಗಿಲ್ಲಿಗೆ ಎಷ್ಟು ಜನ ವೋಟ್ ಮಾಡಿದ್ರಿ? ವಾವ್, ಎಷ್ಟು ಸಲ ವೋಟ್ ಮಾಡಿದ್ರಿ? Ninety nine. Super. ನಿಜವಾಗ್ಲೂ thank you so much Channapatna. ಈ ಪ್ರೀತಿ ನಿಜವಾಗ್ಲೂ ಈ ವೇದಿಕೆನ ಇಷ್ಟು ಯಶಸ್ವಿ ಮಾಡೋದಕ್ಕೆ ಸಾಧ್ಯ ಆಗಿದೆ. ಗಿಲ್ಲಿ ಅವ್ರಿಗೂ ಕೂಡ ಎಷ್ಟು ಬ್ಯುಸಿ ಇರ್ತಾರೆ ಇವಾಗ ಅಂತ ಗೊತ್ತಲ್ಲ, ಎಲ್ಲ ವೇದಿಕೆ ಎಲ್ಲ.